ಏನ್ ಜಯಮ್ಮ, ದೇವಸ್ಥಾನಕ್ಕೆ ಬಂದು? ಓ ಕಣಕ್ಕ, ದೇವಸ್ಥಾನಕ್ಕೆ ಬಂದೆ. ಈ ಮನುಷ್ಯರು ಸವಸ ಮಾಡಿ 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 ಬೇಜಾರಾಗ್ಬಿಟ್ಟೈತೆ. ಎಲ್ಲವಳು ಮೋಸ ಮಾಡೋಳೇನಿಯ, ಎಲ್ಲವಳು ನಾಮ ಹಾಕೊಳ್ಳೇನಿಯ. ನನಗೂ ನೋಡಿ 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 ಯಾ ಫ್ರೆಂಡ್ಶಿಪ್ ಗಿನ್ಶಿಪ್ ಎಲ್ಲ ಬೇಡ, ದೇವ್ರ ನಬ್ಬನ್ ನಂಬುಡನಿ, ಯಾರನ್ನು ನಂಬೋದನ್ವೇ ಬೇಡ, ಏನು ಬೇಡ ಅಂತ ಹೇಳ್ಬಿಟ್ಟು ನಾನಂತೂ ನಿರ್ಧಾರ ಮಾಡ್ಕೊಂಡು ಈಗ ನೋಡು ಮನ್ಸಿಗೆ ಯಾನೇ ಬೇಜಾರಾಗ್ಬಿಟ್ಟಿತ್ತು ನನಗಂತೂ. ಅದಕ್ಕೆ ದೇವರು ದರ್ಶನ ಮಾಡನಿ ಅಂತ ಹೇಳ್ಬಿಟ್ಟು ಈಗಳಕ್ಕ ಬಂದೆ. ಇವನು ನಿನ್ನೆ ನಮ್ಮ ಪೊದ್ದಿನೆಲ್ಲ ಹಿಡ್ಕೊಂಡು ಹೊಡೆದಂತೆ, ಹಂಗೇನೆ ಸರೋಜಿಗೆಲ್ಲ ಜಾಡಿಸ್ದಂತೆ, ಏನೆಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡ್ಕೊತಾ ಇದ್ರು. ಏನಾಯ್ತು ನಮ್ಮ ಸಸನ್ ಕೇಳ್ದೆ, ಏನು ಇಲ್ಲ ಹೇಳತ್ತೆ ಅಂತ ಹೇಳ್ಬಿಟ್ಟು ಹಂಗೇನೆ ನೆಟ್ಗೋಗಿ ಮನಿಕಂಡ್ಲು. ನಾನೇನು ಯಾಕೆ ಹೇಳಲ್ಲ ಅಂದ್ಮೇಲೆ ಬಲವಂತ ಮಾಡ್ಬೇಕು ಅಂತ ನಾನು ಸುಮ್ಕಾದೆ. ಏನ್ ವಿಷಯ? ಏನಿಲ್ಲ ಬುಡಕ, ಹೇಳಿದ್ರು ಏನು ಪ್ರಯೋಜನ ಇಲ್ಲ, ಹೇಳ್ಬಿಡ್ತಾನೆ ಏನಾಗ್ಬೇಕು, ಏನು ಪ್ರಯೋಜನ ಇಲ್ಲ. ಹೇಳು ಏಳು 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 ಸುಮ್ಕೆ ನಮ್ಮ ಇದು ನೋಯ್ತದ ಬಾಯಿ ನೋಯ್ತದ ಅಷ್ಟೇ, ಏನೇ ಏನು ಪ್ರಯೋಜನ ಇಲ್ಲ. ಆ ಯಪ್ಪ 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 ಬುಡಕ, ಸುಮ್ಮನೆ ಯಾಕಿವಿ ದರ್ಶನ ಮಾಡ್ಕೊಂಬಿಟ್ಟು ಬರ್ತೀನಿ ಇರು. ಅಲ್ಲ ಜಯಮ್ಮ, ಕಿತ್ತಾಡ್ಕಣ ಅಂತದ್ ಏನಾಗೈತೆ ಅಂತ ಹೇಳ್ಬಿಟ್ಟು ಹಿಂಗೆ ಕಿತ್ತಾಡ್ಕೊಳಕ್ಕೆ ನೀವು ಹಿಂಗೆಲ್ಲ ನಡುವೆ ಆಡೋದೇಳು? ಹಾ ಏನಾಯ್ತು? ಹಾ ಏನು ಅಂತ ಹೇಳ್ಬಿಟ್ಟು ಹೇಳು, ಏನ್ ಸಮಸ್ಯೆ, ಏನಾಯ್ತು, ಯಾಕೆ ಕಿತ್ತಾಡ್ಕೊಂಡ್ರಿ? ನನ್ನ ಸೊಸೆನೂ ಬಾಯ್ ಬಿಡಕ್ಕಿಲ್ಲ, ನೀನು ಬಾಯ್ ಬಿಡಕ್ಕಿಲ್ವಾ? ಏಳು ಏನಾಯ್ತು ಅಂತ ಜಯಮ್ಮ, ನಾನೇನು ಹೋಗ್ಬಿಟ್ಟು ಯಾರಿಗೂ ಹೇಳ್ಕೊಂಬಿಟ್ಟು ಬರಕ್ಕಿಲ್ಲ. ಹಾ ಹಾ, ಈ ಮನೆಯಾಳ್ ನಿಮ್ ಸೊಸೆ ಅವಳಲ್ಲ, ನಿಮ್ ಸೊಸೆ ಅವ್ನ ತಮ್ಮ ಬಂದವನಲ್ಲ, ಹ್ಞೂ ಅದ್ ಲಂಡನಿಂದನೇ ಏನೋ. ಹ್ಞೂ ಹೇಳು ಹೇಳು. ಹ್ಞೂ ಅವನ್ನ ನನ್ನ ಮಗಳು ಕೊಟ್ಬಿಟ್ಟು ಮದುವೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಿರ್ಧಾರ ಮಾಡ್ಬಿಟ್ಟು ಮಾತುಕತೆ ಅದು ಇದು ಎಲ್ಲ ಮುಗಿಸ್ಬಿಟ್ಲು. ಹಂಗೆ ಹಿಂಗೆ ಅಂದ್ರೆ ಮಾತುಕತೆ ಅಂದ್ರೆ ಹುಡುಗ ಹುಡುಗಿನ ಮಾತಾಡಕ್ಕೆ ಹೇಳಿ ಮಾಡಿ ನನ್ನ ಮಗಳು ಬೋಲ್ ಇಷ್ಟಪಟ್ಬಿಟ್ಟವಳೆ. ಹುಡುಗನ ಅಮ್ಮ ಒಳ್ಳೇನು ಕಣಮ್ಮ ಒಳ್ಳೇನು ಕಣಮ್ಮ ಅಂತ ಹೇಳ್ಬಿಟ್ಟು ಬೋಲ್ ಇಷ್ಟಪಟ್ಬಿಟ್ಟವಳೆ. ಹ್ಞೂ ಅದಕ್ಕೆ ಎಲ್ಲ ಆಯಿತು. ಹ್ಞೂ ಬುಡದಾಗ ಹೆಂಗೋ ಮದುವೆ ಫಿಕ್ಸ್ ಆಯ್ತೈತೆ, ಎಲ್ಲ ಒಳ್ಳೇದೇ ಆಯ್ತಾಯ್ತಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾನು ತಗೆ ಸುಮ್ಕಾದೆ ಬಿಡು, ಎಲ್ಲ ಒಳ್ಳೇದಾಗ್ಲಿ ಒಳ್ಳೇದಾಯ್ತದೆ ಅಂತ ಹೇಳ್ಬಿಟ್ಟು. ಆಮೇಕಿಂದ ಗೊತ್ತಾಯ್ತು ನಿಧಾನಕ್ಕೆ ಹುಡುಗಂಗೆ ಚಟಗಳು ಶಾನೆ ಅವೆ ಅಂತ ಹೇಳ್ಬಿಟ್ಟು, ಕುಡಿಯೋದು, ಹುಡುಗಿಯರ ಹಿಂದೆ ಹೋಗೋದು, ಹುಡುಗಿಯರ್ ಚಟನಂತೆ, ಹಾ ಏನೇನೋ ಕಾಡ್ಸಾಡ ಚಟವಂತೆ, ಏನು ಒಂದ ಎರಡ. ಅಯ್ಯೋ ಪಾರಿ ಬಂದು ಹೇಳಿದ್ಲು ಹೇಳಿದ್ಲು ಎಲ್ಲವ ಕಣ್ಣು ಮುಂದೆ ನೋಡ್ಬಿಟ್ಲಂತೆ ಎಲ್ಲ ನೋಡ್ವೆ ಸದ್ಯ. ಹಾ ನನ್ನ ಮಗಳು ಜೀವನ ಹಾಳು ಮಾಡಕ್ಕೆ ನೀನು ನಿಂತವಳಲ್ಲ ನಿಮ್ಮ ಸೊಸೆ, ಇದು ಯಾವ ಸೀಮೆನೆ ಹೇಳಕ? ಹಾ ಇಂಥ ಕೆಲಸ ಮಾಡ್ಬೋದೆ? ಯಾರ ಬಗ್ಗೆ ಮಾತಾಡ್ತಿದ್ಯವ ನೀನು? ಆ ನಮ್ಮ ಪೊದ್ದು ತಮ್ಮನ ಬಗ್ಗೆ, ಅದೇ ಪಾರಿನಿಂದ ಬಂದ್ರಲ್ಲ ಆ ಹುಡುಗನ ಬಗ್ಗೆನೆ. ಹೂ ಕಣಕ್ಕ, ಆ ಹುಡುಗನ ಬಗ್ಗೆನೇ. ಅಯ್ಯೋ ನೀನು ಬಾಯಿ ಗುಳ ಬೀಳ, ಯಾರ ಜೈ ನಿಂಗೆ ಹೇಳಿದ್ದು? ಆ ಊರ್ ಬಜಾರಿ ಜೈ, ಅವ್ನ್ ಕೆಟ್ಟನು, ಅವ್ನ್ಗ ಅಂತ ಚಟ ಐತೆ, ಹುಡ್ಗಿಯರ್ ಚಟ ಐತೆ ಅಂತ ಯಾರು ಹೇಳಿದ್ದು? ಇವನ ಪಾರಿನ ಕುಡಿದ್ರೆ ಒಂಚೂರು ಕುಡಿಬೋದು ಅನ್ನೋದೊಂದು ಬಿಟ್ರೆ ಚಟ, ಈ ಸಿಗರೇಟ್ ಸೇದೋದು, ಬೀಡಿ ಸೇದೋದು, ಅದು ಇದು ಅನ್ನೋ ಚಟ ಯಾವ್ದೂ ಇಲ್ಲ ಗೊತ್ತೇ? ಒಂದು ಚಟ ಅನ್ನೋದೂ ಇಲ್ಲ ಆ ಹುಡುಗಂಗೆ. ಅಷ್ಟೇ ಅಲ್ಲ, ಹುಡುಗಿಯರಿಗೆ ಅದು ಯೋಸ್ ಗೌರವ ಕೊಡ್ತಾನೆ ಅಂತ ಗೊತ್ತೇನೆ ನಿಂಗೆ? ಅವ್ನು ಹಿಂಗೆಲ್ಲಾನೇ ಮದುವೆ ಮಾಡ್ಕೋಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ನೋದಾಗಿದ್ರೆ ಅವ್ರ ಅಮ್ಮನ ಕಡೆರು ಅವ್ರ ಅಪ್ಪನ ಕಡೆರು ಕ್ಯೂ ಕ್ಯೂ ನಿಂತ್ಕೊಬಿಟ್ಟವ್ರೆ ಗೊತ್ತೇನು? ನಾನು ಮದುವೆ ಮಾಡ್ಕೊಟ್ಟೆ ನಾನು ಮದುವೆ ಮಾಡ್ಕೊಟ್ಟೇನು ಅಂತೇಳಿ. ಇಲ್ಲ ನಂಗೆ ಹಳ್ಳಿ ಹುಡುಗಿ ನೆನೆಯ ಬೇಕು, ನಮ್ಮ ಅಕ್ಕ ಹುಡುಕ್ತದೆ ಅಂತ ಇಲ್ಲಿ ಗಂಟ ಬಂದವನೇ, ಹಾ ಪದ್ದಿಗೆ ಬೆಲೆ ಕೊಟ್ಕೊಂಡು ಅಂತದ್ರಾಗ ನೀನು ಇಷ್ಟೆಲ್ಲ ಮಾತಾಡ್ತೀಯ ಅಂತ ಹೇಳಿದ್ರೆ ಹಾ ಏನು ಹೇಳನಿ?
ಇದೇನಕ್ಕ ನೀನು ಹಿಂಗೆ ಹೇಳ್ತಾ ಇದೀಯ ಒಳ್ಳೇನು ಅಂತ ಹೇಳ್ಬಿಟ್ಟು? ಬರೀ ಹೇಳೋದಲ್ಲ, ನಮ್ಮ ಪೊದ್ದಿಯಾಗ ಮನಗ್ ಬ ಮದ್ವೆ ಆಗಿ ಮನ ನಮ್ಮ ಮನಗ್ ಬಂದಾಗಿಂದ ನೋಡ್ತಾ ಇವನಿ ಆ ಹುಡುಗನ. ಯೋ ಸುಳ್ಳೇನು ಗೊತ್ತೇನ ಹುಡುಗ? ಹಾ, ಒಳ್ಳೆರಾಗ ಒಳ್ಳೆ ನಾವನಂತಂದ್ರೆ ಭಾಳ ಒಳ್ಳೆ ಹುಡುಗ ಅಂದ್ರೆ ಭಾಳ ಒಳ್ಳೆ ಹುಡುಗ. ಹ್ಞೂ, ಅಂತ ಹುಡುಗನ ಬಗ್ಗೆ ನೀನು ಹಿಂಗೆಲ್ಲ ಇಲ್ಸಲ್ದಿರೋ ಮಾತುಗಳೆಲ್ಲ ಮಾತಾಡ್ಕೊಂಡು ಹಿಂಗೆಲ್ಲ ಹೋಗಿ ಬರ್ತಾಗ. ಹಾಂ, ಆ ಹುಡುಗ ಏನು ಅಂತ ನನಗೆ ಗೊತ್ತು ಕಣವ. ಹ್ಞೂ, ಬೇಕಾದ್ರೆ ನನ್ನ ಮಗ ಕೇಳು, ಬೇಕಾದ್ರೆ ಕೆಟ್ಟನು ಅಂದ್ಬಿಡ್ತೀನಿ. ಆ ಹುಡುಗ ಭಾಳ ಒಳ್ಳೆ ಹುಡುಗ. ಹ್ಞೂ, ಹಳ್ಳಿ ಹುಡುಗಿನೇ ಮದುವೆ ಮಾಡ್ಕೊಂಡು ಹಳ್ಳಿ ಹುಡುಗಿಗೆ ಜೀವನ ಕೊಡಬೇಕು ಅಂತ ಹೇಳ್ಬಿಟ್ಟು ಬಂದಿರೋ ಹುಡುಗ. ಅವನ ಬಗ್ಗೆ ಹಿಂಗೆಲ್ಲ ಮಾತಾಡೋಕ್ಕೆ ಮನಸ್ತಾನೆ ಹೆಂಗೆ ಬಂದದ ಪಾರಿಗೆ? ಹಾ, ಈಗ ಅರ್ಥ ಆಯ್ತು ಆ ಪಾರಿ ಯಾಕೆ ಹಿಂಗೆ ಹೇಳಿರ್ತಾಳೆ ಅಂತ. ಯಾಕಕ್ಕ ಏನು ಕೇಳಿರ್ತಾಳೆ ಅಂತ? ಅವ್ರ ಅಣ್ಣನ ಮಗಳಿಗೆ ಹುಡುಗನ್ ಹುಡುಕ್ತಾವ್ರೆ ಅಂತ ಹೇಳ್ಬಿಟ್ಟು ಕೇಳಿ ಹೇಳ್ತಿದ್ಲು. ನಮ್ಮ ಅಣ್ಣನ ಮಗ ಮಗಳಿಗೆ ಹುಡುಗಿನ ಹುಡುಕ್ತಾ ಇದೀವಿ ಕಣಕ್ಕ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ಲು. ನಮ್ಮ ಅಣ್ಣಂಗೆ ಹಿಂಗೆ ಹುಡುಕ್ಬೇಕು ಮಾಡಬೇಕು ಅಣ್ಣನ ಮಗಳಿಗೆ ಅಂತ ಹೇಳ್ಬಿಟ್ಟು. ನನಗನ್ನಿಸ್ತದೆ ಯಾಕೋ ಆ ಪಾರಿ ಅಣ್ಣನ ಮಗಳಿಗೆ ಏನಾರ ಇವನ್ನೇ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಬಿಟ್ಟು ನಿನ್ನ ಮದುವೆ ಏನಾರ ಕ್ಯಾನ್ಸಲ್ ಮಾಡ್ಬಿಟ್ನಾ, ಕ್ಯಾನ್ಸಲ್ ಮಾಡೋಕ್ಕೆ ಅಂತ ಪ್ರಯತ್ನ ಪಡ್ತಾವಳ ಅಂತ. ಅಯ್ಯೋ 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 ಅಯ್ಯೋ, ಮನೆಯಳ ಪಾರಿ ಅಕ್ಕ ಮಾಡಿದ್ರು ಮಾಡ್ತಾಳ ಕಣಕ್ಕ. ನಾವು ಅನ್ಕೊಂಡಷ್ಟೇನು ಸುಲಭ ಅಲ್ಲ ಈ ಪಾರಿ ಮನ್ಯಾಳಿ. ನೀನು ಹೇಳೋದೇನೇ ನಿಜ ಅನ್ನಿಸ್ತೈತಿ ಇವಾಗ. ಹ್ಞೂ ಕಣಕ್ಕ, ಹ್ಞೂ ನೀನು ಹೇಳೋದೇ ನಿಜ ಬಿಡು. ಬೇಕಂತ ನೀ ಹಿಂಗೆ ಇದು ಮಾಡ್ತಾವಳೆ ಅಂತ ಅನ್ನಿಸ್ತೈತೆ ನಂಗಂತೂ. ಅವ್ರ ಅಣ್ಣನ ಮಗಳಿಗೆ ಏನೇ ಕೊಟ್ಬಿಟ್ಟು ಮದುವೆ ಮಾಡ್ಬಿಡನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಪಿಲ್ಲನ್ ಮಾಡ್ಕೊಂಡವಳೆ ಕಂತ್ರಿ ಬಡ್ಡಿ ಇವಳು. ಇವಳನ್ನಂತೂ ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಇವಳನ್ನಂತೂ ಮನೆಯಾಳಿ ಪಾರಿ ನನ್ನೇನಿಯ ಹಾಳು ಮಾಡಿಕ್ತಾವಳು ನನ್ನೇನಿಯ. ಹ್ಞೂ, ಆ ಹುಡ್ಗನ ಬಗ್ಗೆ ಮಾತಾಡ್ಬಾರ್ದಮ್ಮಿ, ಗೊತ್ತಿಲ್ದಿದ್ದಂಗೆ ಮಾತಾಡ್ಬಾರ್ದು ಆ ಹುಡ್ಗನ ಬಗ್ಗೆ. ಆ ಹುಡ್ಗ ಭಾಳ ಒಳ್ಳೆ ಹುಡ್ಗ ನಾನು ಕಂಡಿದ ಮಟ್ಟಿಗೆ. ಹುಡುಗಿಯರ್ನೆಲ್ಲ ಕಣ್ಣೆತ್ ನೋಡ ಅಂತ ಹುಡ್ಗ ಅಲ್ಲ, ಭಾಳ ಒಳ್ಳೆ ಹುಡ್ಗ. ಅಂತ ಹುಡ್ಗ ನಿಮ್ಮ ಮನೆ ಒಳಿ ಆಯ್ತಾನೆ ಅಂದರೆ ನೀನು ಅದನ್ನು ಖುಷಿನೇನಿಯ ಕೊಡಬೇಕು. ಅದು ಬಿಟ್ಬಿಟ್ಟು ಪೊದ್ದಿ ಮೇಲೆ ಜಗಳಕ್ಕೆ ಹೋಗಿದ್ಯಾ ನೀನು? ಬೇಕಾದ್ರೆ ಹೋಗಿ ಅವ್ರ ಊರಾಗೆಲ್ಲ ವಿಚಾರ ಮಾಡ್ಕೊಂಬಿಟ್ ಬಾ, ಆ ಹುಡ್ಗ ಏನು ಅಂತ ನಿಂಗೆ ಗೊತ್ತಾಯ್ತದೆ. ಅಯ್ಯೋ ಅಕ್ಕ, ಇದೆಲ್ಲ ಮನೆಯಾಳ ಅವಳೆಲ್ಲ ಪಾರಿ, ಅವಳ್ದೇನಿಯ ದೊಡ್ಡ ಫಿಟ್ಟಿಂಗು ಅಂತ ಇವಾಗ ನನಗೆ ಗೊತ್ತಾಯ್ತಲ್ಲಕ್ಕ. ಮಾಡ್ತೀನಿ ಇಡು ಪಾಡಿ ಪಾರಿಗೆ. ಆ ಮನೆಯಾಳ ಪಾರಿ ಬಂದ್ಬಿಟ್ಟು ಹಿಂಗೆ ಹೇಳ್ಕೊಡೋದು. ನಮ್ಮ ಮನೆಗೆ ಬಂದ್ಬಿಟ್ಟು ಒಂದು ಸೇರು ಕಾಪಿ ಕುಡಿದ್ಬಿಟ್ಟು ಆ ನನ್ನ ಮನೆ ಒಳಿಯಾಗ ಬಗ್ಗೆ ನೀ ಹೆಂಗ್ ಸಿಕ್ರ ಹಂಗೆ ನೀ ಮಾತಾಡ್ಬಿಟ್ಟು ಸಿಕ್ ಸಿಕ್ದಂಗೆಲ್ಲ ಹೇಳ್ಕೊಟ್ಬಿಟ್ಟು ಮದುವೆ ಕ್ಯಾನ್ಸಲ್ ಆಗಬೇಕು ಆ ಥರ ಮಾಡ್ಬಿಟ್ಲಲ್ಲ. ಸದ್ಯ ಇನ್ನೂ ನಾನು ಈ ವಿಸಿವ ಆ ನಾನು ಆ ಹುಡ್ಗಂಗೆ ಹೇಳಕ್ ಹೋಗ್ಲಿಲ್ಲ ಮದುವೆ ಕ್ಯಾನ್ಸಲ್ ಅದು ಇದು ಅಂತ ಹೇಳ್ಬಿಟ್ಟು. ಹೇಳಿದ್ರೆ ಹುಡುಗ ಯಾವ ಪಾಟಿ ಬೇಜಾರು ಮಾಡ್ಕೊಳ್ಳೋಣ ಏನೋ ನಾ ಕಾಣಿ. ಒಳ್ಳೆ ಟೈಮಿಗೆ ಬಂದ್ಬಿಟ್ಟು ಹೇಳ್ದೆ ಕಣಕ್ಕ. ಹ್ಞೂ, ಮಾಡ್ತೀನಿ ಇರು ಪಾರಿಗೆ. ಓ ಪಾಪ ಹುಡ್ಗನ್ ಬಗ್ಗೆ ಇಲ್ದಿರ ಸಲ್ದಿರೋದಲ್ಲ ಹೇಳಿರೋದು ನೋಡಿ ಪಾರಿ. ಹ್ಞೂ, ಪಾಪ ಪೊದ್ದಿಗೆ ವಿಸಿಯ ಕಿವಿ ಮ್ಯಾಗ ಬಿದ್ರೆ ಏನ್ ಅನ್ಕೊಳಕ್ಕಿಲ್ಲ ಏಳು.
ಹೌದೇನೆ, ಅವಳ ಹಂಗ್ ಹೊಡೆದ್ಬಿಟ್ಲ ನಾಯಿ ಹೊಡ್ದಂಗೆ? ಏನಾಯ್ತದ ಬಿಡು. ಹ್ಮ್, ಈ ಮದ್ವೆ ಕ್ಯಾನ್ಸಲ್ ಮಾಡ್ಕತಾವಳಲ್ಲ, ಅದು ಖುಷಿ ಪಡು. ಹ್ಮ್, ನಾನು ಅದಕ್ಕೆ ನೀ ಖುಷಿಯಾಗಿ ಸುಮ್ಕಿವ್ನೆ ತಗಿ. ಹೆಂಗೋ ಬಿಡತ್ತಾಗಿ, ನನ್ನ ತಮ್ಮ ಮದ್ವೆ ಆಗಲ್ಲ ಅಂದಿದ್ದಕ್ಕೂ ಅವಳು ಬೇಡ ಅಂತಿರೋದಕ್ಕೂ ಹೆಂಗೋ ಸೊರೈತು ಕಣಮ್ಮಿ. ಇಲ್ಲ ಅಂದಿದ್ರೆ ಯವ್ವ ಇನ್ನೂ ಇವನೇ ಕೇಳ್ಬೇಕಿತ್ತು ಜಯಮ್ಮ ಅಂತ ಗೊತ್ತಾರೆ ನಿಂಗೆ ಜಯ್ಯಿ ಏನು ಅಂತ ಹೇಳ್ಬಿಟ್ಟು. ಸದ್ಯ ಬಿಡು. ಹ್ಞೂ, ಅವಳಷ್ಟು ಅವಳೇ ನೀನ ಕ್ಯಾನ್ಸಲ್ ಮಾಡ್ಕೊಂಡು ಸುಮ್ಮನೆ ಆಯ್ತಳ ತಗೆ. ಹ್ಞೂ, ಕ್ಯಾನ್ಸಲ್ ಮಾಡ್ಕೊತಾಳೆ. ಹ್ಮ್, ಸರಿ ಅವಳು, ನಾನು ಈ ವಿಷಯನ ಏನು ಹೇಳಕ್ ಹೋಗಕ್ಕಿಲ್ಲ. ಏ, ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣೆ ಕಣವ, ನಿನ್ ಬಾಯಿ ತಪ್ಪಿ ನನ್ವೆ ಜಯಮ್ಮಂತಾಗೆ ಹಿಂಗ್ ಪದ್ದಿನೇ ಹೇಳ್ಕೊಟ್ಲು ಅಂತ ಮಾತ್ರ ಹೇಳ್ಬಾರ್ದು. ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣೆ.
ಇಲ್ಲ ಹೇಳಪ್ಪ, ನಮ್ಮ ಫ್ರೆಂಡ್ಶಿಪ್ ಮೇಲೆ ಆಣೆಗೂನುವೆ ನಾನಂತೂ ನೀನೇ ಹೇಳ್ಕೊಟ್ಟೆ ಹಿಂಗೆ ಹೇಳು ಅಂತ ಹೇಳ್ಬಿಟ್ಟು ಅಂತ ಯಾವುದೇ ಕಾರಣಕ್ಕೂ ನಾನಂತೂ ಹೇಳೋದಿಲ್ಲ. ಹ್ಮ್ ಸರಿ ಸರಿ.
ಏಯ್ ಮನಿಯಾಳ್ ಪಾರಿ, ಏನ್ ಅನ್ಕೊಂಬಿಟ್ಟಿದ್ಯಾ ನೀನು? ಫ್ರೆಂಡ್ಸು ಫ್ರೆಂಡ್ಸು ಅಂತ ಹೇಳ್ಬಿಟ್ಟು ನಿನಗೆ ಬೆಲೆ ಕೊಡ್ತೀನಲ್ಲ, ಅದಕ್ಕೆ ಎಲ್ಲ ಸರಿ ಸರಿಯಾಗಿ ಏನೇ ಗುನ್ನ ಮಾಡುತ್ತಾ ಇದೀಗ ಏನ್ ನೀನು? ಆ ಅನ್ಯಾಯವಾಗಿ ನನ್ನ ಮಗಳು ಮದುವೆ ನಿಲ್ಸಕ್ಕೆ ಅಂತ ಹೇಳ್ಬಿಟ್ಟು ಏನೇನ್ ಪಿತೂರಿ ಮಾಡ್ಬಿಟ್ಟು ಒಳಗೆ ಪಿಲಾನ್ ಮಾಡಿದ್ದೆ ಬೆಂಡ್ಲಿ.
ಯವ್ವ ಅದೇಮ, ನಾನೇನೆ ಹೇಳಿ ಯವ್ವ, ನಾನಿರೋದನ್ನೇ ಹೇಳಿದೀನಿ. ಇದು ಯಾಕ್ದೇಮ ಹಿಂಗೊಳ್ಳೆ ರೈಸ್ ಆಗ್ತಾ ಇದ್ದೀಗಲ್ಲ ನೀನು?
ರೈಟ್ ಆಗ್ತಾ ಇದೀನ? ಅಯ್ಯೋ ನಿನ್ನ ಮಕ ಆಯ್ತಿನ ಲೇ ಮನಿಯಾಳಿ, ನಿಮ್ಮ ಅಣ್ಣನ ಮಗಳನ್ನ ಕೊಟ್ಬಿಟ್ಟು ಪೊದ್ದು ತಮ್ಮಂಗ್ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನೀನು ಆ ಪೊದ್ದು ತಮ್ಮನ ಬಗ್ಗೆ ನಂತಾಗ ಬಂದ್ಬಿಟ್ಟು ಹೆಂಗೆ ಹೆಂಗೋ ಕೆಟ್ಟ ಕೆಟ್ಟದಾಗೆಲ್ಲ ಹೇಳ್ತೀಯ. ನನ್ನ ಮಗಳು ಮದುವೆ ಎಲ್ಲ ಕ್ಯಾನ್ಸಲ್ ಮಾಡ್ಬಿಡ್ಬೇಕು, ಆರಾಮಾಗಿ ನೀನ್ ಮಾತ್ರನೇ ನೀ ನಿನ್ನ ಅಣ್ಣನ ಮಗಳನ್ನ ಕೊಟ್ಬಿಟ್ಟು ಮದುವೆ ಮಾಡ್ಬಿಟ್ಟು ಸಂದಕ್ಕಿರ್ಬೇಕು ಅಂತ ಹೇಳ್ಬಿಟ್ಟು ಹಿಂಗೆಲ್ಲವೇ ಪಿಲನ್ ಮಾಡ್ತಾ ಇದ್ದೀಗೇನೆ ಬಿತ್ರಿ.
ಯವ್ವ ಲೇ ಜಯ್ಯಿ, ಇದು ಯಾಕ್ಲೆ ಹೊಡಿತಿದೀಗ? ಯವ್ವ ಸತ್ತೆ.
ನಾನು ಅಳಿಯನ್ ಬಗ್ಗೆ ನೀನ್ ಯಾಕೆ ಕೆಟ್ಟ ಕೆಟ್ಟದಾಗ ಮಾತಾಡಿ, ನನ್ನ ಅಳಿಯನ್ ಬಗ್ಗೆ ನೀನು ನಂಗೆ ಫಿಟ್ಟಿಂಗ್ ಇಟ್ಬಿಟ್ಟು ನಮ್ಮ ಬಾವಿ ಅಳಿಯಂದ್ರ ಬಗ್ಗೆ ನಂತಾಗ ಏನ್ ಪಿನ್ ಪಿನ್ ಇಕ್ತಿಗೇನೆ ನೀನು? ನಿನ್ನ ಮ್ಯಾಲಿನ ಪಾರಿ ಅಂತ ಕರಿಯಲ್ಲ, ಪಿನ್ ಪಾರಿ ಅಂತ ನೀ ಕರೆಯೋದು. ಲೇ ಪಿನ್ ಪಾರಿ ಪಿಟಿಂಗ್ ಪಾರಿ, ಹಾ ನೀನು ಬುಡಕಿಲ್ಲ ಕಂಡ್ಲ, ಇವತ್ತು ಬುಡಕಿಲ್ಲ. ಇವತ್ತು ನಿನ್ನ ಹುಟ್ಲಿಲ್ಲ ಅಂತ ನೀನು ಅನ್ನಿಸ್ಬಿಡೋದು. ನನ್ನ ಮಗಳು ಮದುವೆ ಕ್ಯಾನ್ಸಲ್ ಮಾಡಕ್ಕೆ ಅಂತ ಹೊಂಟಿದೀಗ ಅಂತಂದ್ರೆ ನೀನು ಸುಮ್ಮನೆ ಬಿಟ್ಟನೆ ಅಂತ ಅಪ್ರಂಜಿ ತಿಂದಂತ ಇರೋ ಹುಡುಗನ ಬಗ್ಗೆ ಕೆಟ್ಟ ಕೆಟ್ಟದಾಗ ಹೇಳ್ಕೊಟ್ಬಿಟ್ಟು ಆ ಎಲ್ಲ ಹಾಳು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೊಂಟಿದೀಗಲ್ಲ ನೀನು ಎಂತ ಮನೆಯಾಳಿರ್ಬೇಡ ಹೇಳು ನೀನು.
ಯವ್ವ ಲೇ ಪದ್ದಿ ಪದ್ದಿ ಏ ಪದ್ದಿ ಬುಡೆ ಬುಡೆ, ಅವಳನ್ಯಾಕೆ ಹೊಡಿತಿದೀಗ? ಬುಡೆ ಪಾಪ. ಆ ಪಾಪ ಕಂಡ್ಲೆ ಪಾರಿ ಬುಡೆ.
ಲೇ ಪೊದ್ದಿ, ನೀನ್ ಸುಮ್ಮನೆ ಇದ್ಬಿಡು. ನೆನ್ನೆ ಪಾಪ ನಿನಗೆ ಅನ್ಯಾಯವಾಗಿ ಹೊಡೆದ್ಬಿಟ್ಟೆ ನಾನು, ಇವಳು ಮಾತು ಕೇಳ್ಬಿಟ್ಟು. ನೆನ್ನೆ ಪೊದ್ದಿಗೆ ನೀ ಒಡೆಯ ಒಡೆಯಂಗ್ ಮಾಡಿದೆ ಅಲ್ವೇನ್ರಿ ನಿನ್ ಮನೆಯಾಳಿ?
ಯವ್ವ ಲೇ ಜಯ್ಯಿ, ನಾನ್ ಬುಡಕಿಲ್ಲ ಸೇನಿಯಾ, ನೀನ್ ಹಿಂಗೇನಿಯಾ ರುಬ್ಬಾಕ್ಬಿಡ್ತೀನಿ. ಅಯ್ಯೋ ಇವಾಗ ಇವಳು ಪಾರಿ ಬಾಯಿಗೆ ಬಿಟ್ಬಿಟ್ರೆ. ಲೇ ಪಾರಿ, ನಮ್ ಫ್ರೆಂಡ್ಶಿಪ್ ಮೇಲೆ ಆಣೆ, ನಾನು ಹೇಳಿದ್ದೀನಲ್ಲ ಫ್ರೆಂಡ್ಶಿಪ್ ಮೇಲೆ ಆಣೆ. ನಮ್ ಮನಿಯಾಳ್ ಪದ್ದಿ, ಇವಳು ಜಯನ್ ಬಿಡ್ಕೊಂಡ್ ನೋಡು ಹೊಡಿತಾವಳೆ. ನಿನ್ ಫ್ರೆಂಡ್ಶಿಪ್ ಮೇಲೆ ಆಣೆ ಅಂತ, ನಿನ್ ಫ್ರೆಂಡ್ಶಿಪ್ ಮೇಲೆ ಆಣೆ. ಬಂದ್ ಇವಳನ್ನ ಬುಡ್ಸೆ ಫಸ್ಟು.
ಯಾವಳು ಬಿಡ್ಸೋದ್ ಬೇಡ ನನಗೆ ಪೊದ್ದಿ, ನೀನ್ ಪಾಡು ನೀನ್ ಇದ್ಬಿಡು, ನೀನು ಬಿಡ್ಸೋ ಅವಶ್ಯಕತೆ ಏನೇ ಇಲ್ಲ. ಈ ಮನೆಯಾಳಿಗೆ ನಾನು ಬೆಂಡ್ ಎತ್ತೀನಿ. ಇವತ್ತಿಂದ ಇವಳು ಫ್ರೆಂಡ್ಶಿಪ್ ನನ್ನ ಫ್ರೆಂಡ್ಶಿಪ್ಪು ಕಟ್ಟಾಗ್ತೇನಿಯ. ಇವಳೇನೋ ಬರೋ ಅವಶ್ಯಕತೆನೂ ಇಲ್ಲ, ಏನೂ ಇಲ್ಲ. ಇವತ್ತಿಂದ ಇವಳು ಯಾರೋ ನಾನು ಯಾರೋ. ಹಾ ನನ್ನ ಅಳಿಯನ ಬಗ್ಗೆ ನೀ ಕೆಟ್ಟ ಕೆಟ್ಟದಾಗ ಹೇಳ್ಕೊಂಬಂದವಳೆ ಅಂತಂದ್ರೆ ಆ ಅದ್ರಾಗೂ ಪೊದ್ದಿಗೆ ತಮ್ಮ ಆಗ್ಬೇಕು. ಆ ತಮ್ಮನ ಬಗ್ಗೆ ನೀ ಹೇಳ್ಕೊಂಬಿಟ್ಟು ಬಂದವಳೆ ಅಂದ್ರೆ ನಾಳೆ ಇನ್ನು ಎಷ್ಟು ಹೇಳ್ಕೊಂಬಿಟ್ಟು ಬರ್ತಾಳೆ ಹೇಳು. ಲೆಕ್ಕ ಹಾಕಿಲೆ, ಲೆಕ್ಕ ಹಾಕು ಪೊದ್ದಿ.
ಯವ್ವಾ ಬಿಡೆ ಬಿಡೆ ಬೆಂಡ್ಲಿ. ಲೇ ಪದ್ದಿ, ಈಗ ಬುಡಿಸ್ತೀಯ ಏಳ ಏಳು. ಯವ್ವಾ ಬುಡಿಸ್ಬಾರೆ. ಏ ಜಯಿ, ಲೇ ಜಯಿ, ಇನ್ನೊಂದ್ ಏಟ್ ಹೊಡೆದ್ರು ನಮ್ ತಾಯಣೆ ಕೇಳ್ತಾ ಇದೀನಿ ನಾನು ಸುಮ್ನಿರಕಿಲ್ಲ. ಜಯಿ ಬಿಟ್ಬಿಡೆ ಪಾಪ ಬಿಟ್ಬಿಡೆ. ಲೇ ಜಯಿ ಪಾಪ ಕಂಡ್ಲೆ ಪಾರಿ, ಈಗಾಗಲೇ ಗಂಡನ್ ವಿಸಿದಾಗ ನೊಂದು ಬೆಂದು ಕುಡುಗ್ ಗಂಡನ್ ಕಟ್ಕೊಂಡ್ ಶಾನೆ ನೊಂದ್ಬಿಟ್ಟವಳೆ ಅಂತದ್ರಾಗ ನೀನ್ ಇನ್ನ ಇಟ್ಕೊಂಡ್ ಇಟ್ಕೊಂಡ್ ಇಕ್ಕುದ್ರೆ ಹೆಂಗೆ? ಲೇ ಬಿಡೆ ಜಯಮ್ಮ.
ಇಲ್ಲ ಕಣ್ಲೆ ಬಿಡಂಗಿಲ್ಲ, ಲೆಕ್ಕ ಹಾಕು. ಹಾ ನನ್ನ ನನ್ನ ನಿನ್ನ ಫ್ರೆಂಡ್ಶಿಪ್ನ ದೂರ ಮಾಡೋದಲ್ದೆ ನೀನಿಯ ನನ್ನ ಅಳಿಯನ ಬಗ್ಗೆ ನಿನ್ನ ತಮ್ಮನ ಬಗ್ಗೆ ನೀನು ಕೆಟ್ಟ ಕೆಟ್ಟದಾಗ ಮಾತಾಡ್ತಾವಳೆ ಅಂತಂದ್ರೆ, ಇವಳು ಹೇಳ್ಕೊಂಬಿಟ್ಟು ಬರ್ತಾವಳೆ ಅಂತಂದ್ರೆ ನೀನು ಯೋಚನೆ ಮಾಡ್ಲೆ, ನೀನು ನೀನು ಯೋಚನೆ ಮಾಡ್ಲೇಬೇಕಣ್ಲೆ ಪೊದ್ದಿ. ಹಿಂಗೆಲ್ಲನೂ ಮಾಡ್ತಾ ಇರೋಳ ಬಗ್ಗೆ ನೀನು ಯೋಚನೆ ಮಾಡಬೇಕು. ಇಲ್ಲ ಅಂತಂದ್ರೆ ಆಯ್ತದ ಹೇಳು ನೀನೇನಿಯ? ಯಪ್ಪ ಯಪ್ಪ ಯಪ್ಪ, ಈ ಮನೆಯಾಳಿ ಅವಳಲ್ಲ ಈ ಪಾರಿ ಸಾಮಾನ್ಯದಳಲ್ಲ ಪೊದ್ದಿ. ಅಣ್ಣನ ಮಗಳೇನೋ ಅವಳಂತೆ, ಅವಳು ಕೊಟ್ಬಿಟ್ಟು ನಿನ್ನ ತಮ್ಮನ್ ಕೊಟ್ಬಿಟ್ಟು ಮದುವೆ ಮಾಡಿಸ್ಬಿಟ್ಟು ನನಗೆ ನಾಮ ಹಾಕಕ್ಕೆ ಅಂತ ಹೇಳ್ಬಿಟ್ಟು ಪಿಲಾನ್ ಮಾಡೋಳೆ. ಫ್ರೆಂಡ್ ಆದ್ರೇನು ಯಾರಾದ್ರೇನು ಮೋಸ ಮೋಸನೇ ತಾನೇ ಕಣ್ಲೆ. ಇವಳನ್ನ ಬುಡಕ್ಕಿಲ್ಲ ಕಣೆ, ನಾನಂತೂ ಬುಡಕ್ಕಿಲ್ಲ. ಹ್ಞೂ.
ಯವ್ವ ಯವ್ವ ಯವ್ವ, ನೀವು ಕಿತ್ತಾಡ್ಕೊಂಡು ನೀವು ಸಾಯಲ್ಬಿಟ್ಟು ನನ್ನನ್ನು ಸಾಯಿಸಿದಿರಲ್ಲೇ. ಲೇ ಪದ್ದಿ, ಲೇ ಜಯಮ್ಮ, ಇನ್ನೊಂದ್ ಏಟ್ ಹಾಕಿದ್ರು ನಮ್ ಫ್ರೆಂಡ್ಶಿಪ್ ಮೇಲೆ ಆಣೆ ಅಷ್ಟೇ ನೀನಿಯ, ಇನ್ನೊಂದ್ ಏಟು ಹಾಕ್ಬೇಡ ಬಾರೆ.
ಲೇ ಎಂತಾಳೆ ನೀನು? ಹಾ, ನಿನಗೆ ಮೋಸ ಮಾಡೋಳೆ, ನಿನ್ನ ಫ್ಯಾಮಿಲಿಗೆ ಮೋಸ ಮಾಡೋಳೆ ಅಂದ್ರೂ ನೀನು ಹೊಡಿಯಕ್ಕಿಲ್ವಲ್ಲ ಪುದ್ದಿ. ನೀನು ಎಂತ ಒಳ್ಳೆ ಉಳಿಯೋಳೆ ನೀನಂತೂ. ಯವ್ವ, ಅದಕ್ಕೆ ಅದಕ್ಕೆ ಪದ್ದಿ ಅಂದ್ರೆ ನೀ ಬ್ಯಾರೆ ಲೆವೆಲ್ಲು ನೋಡೆ. ನೆನೆ ನಿನ್ನ ಜೊತೆ ಬಡ್ದಾಡಿದ್ದಕ್ಕೆ, ನಿನ್ನ ಜೊತೆ ನಾನು ಆ, ಹಂಗು ಹಿಂಗು ಆಡಿದ್ದಕ್ಕೆ ನಾನು ನಿಂತಾಗ ಸಮಯ ಕೇಳ್ತಾ ಇದೀನಿ. ದಯವಿಟ್ಟು ನನಗೆ ಸಮಸ್ಬಿಡು. ನಿನ್ನೂ ಪಾಪ ಸರೋಜಿಗೂ ಅನ್ಯಾಯವಾಗಿ ಹೊಡೆದ್ಬಿಟ್ಟು ಏನೇನೋ ಆಗೋಗ್ಬಿಡ್ತು. ದಯವಿಟ್ಟು ನನಗೆ ಸಮಸ್ಬಿಡೆ. ತೆಪ್ಪಾಯ್ತು ಕಣೆ ಪದ್ದಿ. ಈ ಕಿತ್ತೋಗಿರೋ ಪಾರಿ ಮಾತು ಕಟ್ಕೊಂಡು ಹಿಂಗೆಲ್ಲನೂ ಆಗೋಗ್ಬಿಡ್ತು. ಇನ್ನೊಂದು ಕಿತ್ತ ಯಾರ ಮಾತು ಕೇಳಕ್ಕಿಲ್ಲ ನಾನಂತನುವೆ. ತೆಪ್ಪಾಯ್ತು ಕಣ್ಲೆ, ತೆಪ್ಪಾಯ್ತು ಕಣೆ ಪದ್ದಿ, ಸರಿನೇ? ನಿಜವಾಗ್ಲೂ ನನಗೆ ಸಮಸ್ಬಿಡೆ.
ಆ ಬ- ಪರವಾಗಿಲ್ಲ ಬಿಡೆ, ಪರವಾಗಿಲ್ಲ. ಆ ನಮ್ ಫ್ರೆಂಡ್ಶಿಪ್ ಕಣೆ, ಫ್ರೆಂಡ್ಶಿಪ್ ಹಂಗೆಲ್ಲ ಫ್ರೆಂಡ್ಶಿಪ್ ಎಲ್ಲ ಇದ್ ಮಾಡ್ಕೊಳಕ್ ಆಯ್ತದ? ಬಿಡು ಬಿಡು ಬಿಡು. ಆ, ನೋಡು, ಪಾರಿ ಪಾಪ ಹೊಡಿಯಕ್ ಹೋಗ್ಬೇಡ, ಬುಟ್ಟಾಕು. ಪಾಪ ಪಾರಿ ಏನೋ ಯಾವ್ದ್ರಾಗ ಹೇಳೋಳ ಏನ್ ಕತಿಯೋ, ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಬ್ಯಾರ ಯಾರೋ ತಿಳ್ಕೊಂಡು ಮಿಸ್ ಮಾಡ್ಕೊಂಡಿರ್ಬೇಕು ಅಂತ ಅನಿಸ್ತದೆ. ಅವಳ ತಾಗ ನಾನು ಮಾತಾಡ್ತೀನಿ, ಸರಿನೇ?
ಹ್ಮ್ ಸರಿ ಸರಿ. ನಿನ್ ಥರ ಒಳ್ಳೆ ಬುದ್ಧಿ ನನಗಂತೂ ಇಲ್ಲ. ಅನ್ಯಾಯ ಮಾಡಿದ್ರು ಸುಮ್ಮನೆ ಫೋನ್ ನೋಡ್ಕೊಂಡು ಕುಂತ್ಕೊಳ್ಳೋ ಅಂತ ಜಾಯಮಾನ ನಂದಲ್ಲ, ಸರಿನೇ? ಸರಿ ಸರಿ, ನಾನು ಬರ್ತೀನಿ. ಆ ಹ್ಞೂ ಈ ಮನೆಯಲ್ಲಿ ಪಾರಿ ಮಕ ನೋಡಕ್ಕೂ ನಂಗೆ ಬೇಜಾರಾಯ್ತದೆ. ಹ್ಞೂ ನಿನ್ ಥರ ಫ್ರೆಂಡ್ನ ದೂರ ಮಾಡ್ಕೊಬಿಡ್ತಿದ್ನಲ್ಲ ಅಂತ ಬೇಜಾರಾಯ್ತೈತೆ ಈ ಮನೆಯಳ ಪಾರಿಯಿಂದ. ಇವಳ್ದು ಒಂದದ್ದು ಅಲ್ಲವ ಕಣವ ಕತೆ ಈ ಪಾರಿದು. ಹ್ಞೂ ನೋಡು, ಯಾವುದೇ ಕಾರಣಕ್ಕೂ ನನ್ನ ನಿನ್ನ ತಮ್ಮನ ಮದುವೆ ನನ್ನ ಮಗಳ ಜೊತೆ ನೀ ನಡೆಯೋದು.
ಲೇ, ನನ್ ತಮ್ಮ ಒಳ್ಳೇನು ಅಂತ ಹೇಳ್ಬಿಟ್ಟು ಯಾರೇ ನಿಂಗೆ ಹೇಳಿದ್ದು?
ನಿಮ್ಮ ಅತ್ತೆ, ನಿಮ್ಮ ಅತ್ತೆ.
ಅಯ್ಯೋ ಮನಿಯಾಳತ್ತೆ. ಬ್ಯಾಡ ಬ್ಯಾಡ ಸ್ವಾಮಿ ಈ ಪದ್ದಿ ಸವಾಸ, ಮೈಕೈ ಮೂಳೆ ಮುರಿಸ್ಕೊಳ್ಳು ಈ ಪದ್ದಿ ಸವಾಸ. <laughs> ಲೇ ಪಾರಿ, ಬೇಜಾರ್ ಮಾಡ್ಕೋಬೇಡ ಕಣ್ಲೆ. ಈಗ ಏನಾರು ನಾನೇ ಹಿಂಗ್ ಹೇಳ್ಕೊಟ್ಟಿದ್ದೀನಿ ಅಂತ ಗೊತ್ತಾಗಿದ್ರೆ ಸುಮ್ಕೇನಿ ಯಾ ಬೇಜಾರ್ ಮಾಡ್ಕೊಬಿಟ್ಟಿರೋಳ ಅವಳು. ಆ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡ್ವಿ, ನನ್ ಮಾತು ಕೇಳೆ. ಆ ನೀನೇ ತಾನೇ ಇದನ್ನೆಲ್ಲ ಐಡಿಯಾ ಪಿಲ್ಲನೆಲ್ಲ ಕೊಟ್ಟಿದ್ದು, ಆ, ನೀನೇ ತಾನೇ ನಂಗೆ ಸಹಾಯ ಮಾಡಿದ್ದು, ಈ ಫ್ರೆಂಡ್ಶಿಪ್ನ ಉಳಿಸ್ಬಿಟ್ಟಿದ್ದು. ನೋಡೆ, ಅವಳು ಜಯಮ್ಮ ಜೊತೆ ಇಲ್ಲ ಅಂದ್ರೂ ನಾನು ನಿನ್ ಜೊತೆಗಿರ್ತೀನಿ. ತೆಪ್ಪಾಯ್ತು, ಬೇಜಾರ್ ಮಾಡ್ಕೋಬೇಡ. ನೀನ್ ಸವಾಸ ಮಾಡಿದ್ರೆ ಯಾರನ್ನ ಒಬ್ರು ನೆಮ್ಮದಿಯಾಗಿರ್ತಾರನೇ, ಎಲ್ಲಾರನ್ನೂ ಹಾಳು ಮಾಡಾಕ್ತೀಯ ನೀನು. ನೀನ್ ಸವಾಸ ನೀನೇ ಬೇಡ, <laughs> ಬೇಜಾರ್ ಮಾಡ್ಕೋಬೇಡ ಪಾರಿ. ನಿನ್ಗೆ ನಾನು ಆ ಆ, ನಿನ್ನ ನಾನು ಮಸಾಲೆ ಪುರಿ, ಪಾನಿಪುರಿ, ಮಸಾಲೆ ದೋಸೆ ಎಲ್ಲ ಕೊಡಿಸ್ತೀನಿ. ಮಧುಗಿರಿಗೆ ಕರ್ಕೊಂಡೋಗ್ಬಿಟ್ಟು, ಸರಿನೇ? ನಿಜ ಹೇಳ್ತಿದೀಗ, ನಮ್ಮ ಫ್ರೆಂಡ್ಶಿಪ್ ಆಣೆ ನಿಜ. ನೀನು ಎಷ್ಟು ಪ್ಲೇಟ್ ಪಾನಿಪುರಿ ತಿನ್ಬೇಕೋ ತಿನ್ನು. ಹ್ಮ್, ಹಂಗಾದ್ರೆ ಸರಿ.